ಸೊ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಆರು ಗಂಟೆಗೆ ಎತ್ತಿದ್ದೀನಿ ಗಾಡಿ. ನಮ್ಮ ಫ್ರೆಂಡು ಮೆಜೆಸ್ಟಿಕ್ ಹೋಯ್ತವ್ರು, ಊರಿಗೆ ಹೋಯ್ತವ್ರೆ, ಅದಕ್ಕೆ ಮೆಜೆಸ್ಟಿಕ್ ಬಿಟ್ಟು ಬರಬೇಕು. ಫೋನ್ ಮಾಡಿದರು ಇವಾಗ ಐದು ಗಂಟೆ ಟೈಮಲ್ಲಿ ಬಾ ಅಂತ. ಸರಿ ಅಂತ ಬಂದಿದ್ದೀನಿ, ವೆಯ್ಟ್ ಮಾಡ್ತಾರೆ. ಸರಿ, ಡ್ರಾಪ್ ಮಾಡಿಬಿಟ್ಟು ಸಿಗ್ತೀನಿ ಮತ್ತೆ. ಸೊ ಗೈಸ್, ಬಂದು ಡ್ರಾಪ್ ಮಾಡಿದೆ ಮೆಜೆಸ್ಟಿಕ್ಕು ಟರ್ಮಿನಲ್ ಒನ್. ಬೋಣಿ ಮಾತ್ರ ಮಾಡಿದ್ರು ಇನ್ನೂರು ರೂಪಾಯಿ, ಮಿಕ್ಕಿದ್ ನೋಡೋಣ ಬಂದ್ಮೇಲೆ ಕೊಡ್ತೀನಂತ. ಏನೋ ಅರ್ಜೆಂಟಿಂದ ಹೋದ್ರು. ಸೊ ನೋಡೋಣ, ಇಲ್ಲಿಂದ ಡ್ಯೂಟಿ ಬೀಳುತ್ತೆ ಇವಾಗ ಬೆಳಗ್ಗೆ ಟೈಮ್ ಅಲ್ವಾ, ಲಾಂಗ್ ಬಾಡಿಗೆ ಬೀಳುತ್ತೆ ಹೆಂಗಿದ್ರು. ಯಾವ್ದಾದ್ರು ಒಂದು ಲಾಂಗ್ ಬಾಡಿಗೆ ತಗೊಂಡು ಹೋಗ್ಬಿಡೋಣ. ಸರಿ ಗೈಸ್, ಬಾಡಿಗೆ ಬಿದ್ಮೇಲೆ ಸಿಗೋಣ ಮತ್ತೆ. ಸೊ ಗೈಸ್, ಯಾವ್ದೋ ಬಿತ್ತು ನೋಡ್ಕೊಂಡಿಲ್ಲ ನಾನು ಎಲ್ಗಂತ ನೋಡ್ಕೊಂಡಿದ್ದೀನಿ. ಮಾಮೂಲಿ ನೂರು ಚಿಲ್ಲರೆ ಇತ್ತು, ತಗೊಂಡಿದ್ದೀನಿ, ಹೋಯ್ತಾ ಇದ್ದೀನಿ. ಇಲ್ಲ ಅವರ ಮುಂದೆ ಅವರ ಮೆಟ್ರೋ ಸ್ಟೇಷನ್ ಹತ್ರ. ಶ್ರೀಕಾಂತ್ ಯಾರೋ ಜೆಂಟ್ಸು ಶ್ರೀಕಾಂತ್ ಅಂತ. ಯಾವ ಕಡೆ ಅಂತನೂ ನೋಡಿಲ್ಲ. ಒಂದ್ ಟೈಮಲ್ಲಿ ಮೆಜೆಸ್ಟಿಕಲ್ಲಿ ಬಂದ್ರೆ ಸಾಕು ಬಾಡಿಗೆಗಳು ಹೆಂಗ್ ಬೀಳ್ತಾ ಇತ್ತು, ಅಂಥದ್ದು ಬಾಡಿಗೆನೇ ಇಲ್ದಿರಾಗೋಯ್ತು. ಬಂದ್ರು ಕಸ್ಟಮರು.
Seven one two six.
ಮುಂದೆ ರೈಟ್ ಸೈಡ್ ಒಂದು ಮರ ಐತಲ್ಲ, ಅಲ್ಲಿ ಎಡಕ್ಕೆ ಹಾಕಿ. ಆಯ್ತು.
ಸೈಡ ಸರ್, ಯೂಟರ್ನ್ ಮಾಡ್ತೀನಿ.
ಇಲ್ಲ, ಮಾಡ್ತೀನಿ. ಚೇಂಜ್ ಐತಾ ಕೊಡಲಾ ಏನು ಫೋನ್ಪೇ ಮಾಡಿ?
ಎಷ್ಟಕ್ಕೆ ಸರ್? ಇಲ್ಲ, ಫೋನ್ಪೇನ ಮಾಡಿಬಿಡಿ ಸರ್.
ಸ್ಕ್ಯಾನರ್.
Rupees
ಆಯ್ತು ನೋಡಿ.
ಆಯಿತು sir.
received on BharatPe.
ಆನ್ಲೈನಲ್ಲಿ ಫಸ್ಟ್ ಬಾಡಿಗೆ ಕಸ್ಟಮರ್ ನೂರ ಮೂವತ್ತೆಂಟು ರೂಪಾಯಿ ಬಂತು. ನನಗೆ ಊಬರ್ ಅವ್ನು ಕೊಟ್ಟಿದ್ದು ನೂರ ನಲ್ವತ್ತೈದು. ಸೆಲ್ಫಿ ಕೇಳ್ತಾ ಇದ್ದೆ, ಸೆಲ್ಫಿ ತಗೋಬೇಕು ಮತ್ತೆ ಇವಾಗ. ಏ ಇವಾಗ ಊಬರ್ ಅವನು ಜಾಸ್ತಿ ಮಾಡ್ಬಿಟ್ಟ ಸೆಲ್ಫಿ ತಗೊಳ್ಳೋದೆಲ್ಲ. ಪದೇ ಪದೇ ಸೆಲ್ಫಿ ಕೇಳ್ತಾನೆ ಇರ್ತಾನೆ, ಸಿಕ್ಕಾಪಟ್ಟೆ ಸೆಲ್ಫಿ ಕೇಳ್ತಾನೆ ಈ ಸತಿ, ಯಾಕೋ ಗೊತ್ತಿಲ್ಲ. ಇವಾಗ ಬರ್ತಾ ಬರ್ತಾ ತಗೊಂಡ. ಮೆಜೆಸ್ಟಿಕಲ್ಲಿ ಒಂದು ಟೈಮಲ್ಲಿ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಡ್ಯೂಟಿ ಆನ್ ಮಾಡಿದ್ರೆ ಬೆಳಗ್ಗೆ ಟೈಮ್ ಹೆಂಗ್ ಹೊಡ್ಕೊಂತ ಇತ್ತು ಗೊತ್ತಾ, ಎಲ್ಲ ಯಾವ್ದು ಎತ್ಕೋಬೇಕಂತಾನೆ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಬರ್ತಾಯಿತ್ತು. ಇವತ್ತು ನಮ್ಮ ಫ್ರೆಂಡನ್ನು ಡ್ರಾಪ್ ಮಾಡಿ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ನಿಂತ್ಕೊಂಡಿದ್ದೀನಿ, ಯಾವುದು ಡ್ಯೂಟಿ ಬರ್ತಾ ಇಲ್ಲ, ಲಾಂಗ್ ಬಾಡಿಗೆ ಬರ್ತಾ ಇಲ್ಲ, ಯಾವುದು ಹತ್ರ ಬರ್ತಾ ಇಲ್ಲ, ಸುಮ್ಮನೆ ಬೇಕಾಬಿಟ್ಟಿ ಬರ್ತದೆ ಅಷ್ಟೇ, ಆ ಥರ ಆಗ್ಬಿಟ್ಟಿದೆ. ಅದು ಮೆಜೆಸ್ಟಿಕಲ್ಲಿ ಒಂದು ಟೈಮಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗ್ಬಿಟ್ರಲ್ಲಿ ನಮಗೆ ಗೊತ್ತಾಗ್ತಿರ್ಲಿಲ್ಲ ಯಾವ್ದು ಎತ್ಕೋಬೇಕಂತ, ಆ ಥರ ಬಂದಿರೋದು ಬಾಡಿಗೆ. ಇವಾಗ ನೋಡಿದ್ರೆ ಆ ಥರ ಇಲ್ಲ. ನೋಡೋಣ, ಏಳುವರೆ ಆಯಿತು ಟೈಮು, ಇಲ್ಲಿಂದ ಯಾವ ಕಡೆ ಬೀಳುತ್ತೋ ಗೊತ್ತಿಲ್ಲ. ನಾಲ್ಕು ಗಂಟೆಗೆ ಮನೆ ಕಡೆ ಹೋಗ್ಬೇಕು ನಾನು. ಇವತ್ತು ಎರಡನೇದು ಇಂಜೆಕ್ಷನ್ ಹಾಕ್ಸ್ಕೊಬರ್ಬೇಕು ನಮ್ಮ ಹುಡುಗನಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ.
Ninety-three rupees.
ಅದರಿಂದ ನಾಲ್ಕು ಗಂಟೆವರೆಗೂ ಫಾಸ್ಟಾಗಿ ಓಡ್ಕೊಂಡು ನಾಲ್ಕು ಗಂಟೆ ಮೇಲೆ ಮನೆ ಹತ್ರ ಹೋಗಿ ಅವನ್ನ ಕರ್ಕೊಂಡು ಹೋಗಿ ಹಾಸ್ಪಿಟ್ಲ್ ಹತ್ರ ಇದು ಮಾಡಿಸ್ಕೊಂಬರ್ಬೇಕು. ಸೊ ಸಿಗೋಣ ಮತ್ತೆ.
ಸೊ ಮುನ್ನೂರು ರೂಪಾಯಿ ಗ್ಯಾಸ್ ಹಾಕ್ಸ್ಕೊಂಡೆ. ಇನ್ನೂ ಇತ್ತು ಗಾಡೀಲಿ, ಬಟ್ ಇಲ್ಲಿ ಇಲ್ಲಿ ಹತ್ರ ಇದ್ದೀನಲ್ಲ, ಯಾರೋ ಕಸ್ಟಮರ್ ಇಲ್ಲ, ಅದಕ್ಕೆ ಹಾಕ್ಸ್ಕೊಬಿಟ್ಟೆ. ಈ ಕೆಲವರು ಕಸ್ಟಮರು ಗ್ಯಾಸ್ ಹಾಕ್ಸ್ಕೊಳಕ್ಕೆ ಕೇಳಿದ್ರೆ ಅರ್ಜೆಂಟ್ ಇದೆ ಅಂತಾರೆ, ಒಬ್ಬೊಬ್ರು ಒಪ್ಕೊಳ್ಳಲ್ಲ. ಅದರಿಂದ ಕಸ್ಟಮರ್ ಇಲ್ದಿರೋ ಟೈಮಲ್ಲೇ ಗ್ಯಾಸ್ ಹಾಕ್ಸ್ಕೊಬಿಡ್ತೀನಿ ಎಲ್ಲಾದ್ರೂ ಸಿಕ್ಕಿದ್ರೆ. ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು ಗ್ಯಾಸ್ ಹಾಕ್ಸ್ಕೊಬರಕ್ಕೆ, ಆ ಥರ ಆಗತ್ತೆ. ಸಿಕ್ಕಲ್ಸಂದ್ರ ಸಿಕ್ಕಲ್ಸಂದ್ರದಿಂದ ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ಗೆ ಹೊಡ್ಕೊಂಬಂದೆ, ಮೈಸೂರು ರೋಡ್ ಮೆಟ್ರೋ ಸ್ಟೇಷನು. ಐದು ಕಿಲೋಮೀಟ್ರು, ಐದು ಆರು ಕಿಲೋಮೀಟ್ರ್ ಇತ್ತು ಅಂದ್ಕೊಳ್ಳಿ. ನೂರ ಹದಿಮೂರು ರೂಪಾಯಿ ಕೊಟ್ಟವನೆ ಓಲಾದಲ್ಲಿ. ಏನೋ ಅಪರೂಪ ಸಿಕ್ಬಿಟ್ಟೈತೆ ಇವತ್ತು ಓಲಾದಲ್ಲಿ ಬಾಡಿಗೆ. ಸಿಗೋದೇ ಇಲ್ಲ ಬಾಡಿಗೆ ಓಲಾದಲ್ಲಿ ಮಾತ್ರ. ಎಂಟು ಗಂಟೆ ಆಗೋಯ್ತು, ನೋಡೋಣ ಎಲ್ಲೆಲ್ಲಿ ಬೀಳುತ್ತಂತ. ಲಾಂಗ್ ಬಾಡಿಗೆ ಬೀಳ್ತಾ ಇಲ್ಲ, ಯಾವ್ದಾರ ಒಂದು ನಾನ್ನೂರು ಐನೂರು ರೂಪಾಯಿ ಬಾಡಿಗೆ ಬಿದ್ದುಬಿಟ್ರೆ ಸಾಕು, ಆರಾಮಾಗಿ ಶಿಸ್ತಾಗಿ ಹೊಡ್ಕೊಂಡು ಹೋಯ್ತೀನಿ. ಯಾವುದೋ ತಲಘಟ್ಟಪುರ ಬಿತ್ತು ಬಾಡಿಗೆ, ಓ ಕ್ಯಾನ್ಸಲ್ ಮಾಡಿಬಿಟ್ರು. ಬಾಡಿಗೆ ಬಿತ್ತಂತ ಗಾಡಿ ಸ್ಟಾರ್ಟ್ ಮಾಡಿದೆ, ಇನ್ನೂರ ಮೂವತ್ತು ರೂಪಾಯಿ ತೋರಿಸ್ತಾ ಇತ್ತು. ಹೊಡ್ಕೊಂಡೆ ಊಬರಲ್ಲಿ, ಕ್ಯಾನ್ಸಲ್ ಮಾಡಿಬಿಟ್ರು. ಅದೇಂತಕ್ಕೆ ಬುಕ್ ಮಾಡ್ತಾರೆ, ಏನಂತಕ್ಕೆ ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಮಿನಿಮಮ್ ಬಾಡಿಗೆ ಬಿತ್ತು, ಹೋಗೋಣ ಇದಕ್ಕಾದ್ರೂ ಸುಮ್ಮನೆ. ಒಂದು ಆರಾಮಾಗಿ ಒಂದು ನಲ್ವತ್ತು ನಿಮಿಷ ಮೂವತ್ತು ನಿಮಿಷದಲ್ಲಿ ಹೋಯ್ತಾ ಇದೆ ಆರಾಮಾಗಿ ಶಿಸ್ತಾಗಿ. ಏನು ಮಾಡೋದು, ಈ ಥರ ಆಗ್ಬಿಡ್ತು. ಬನ್ನಿ ಆಯ್ತು, ಲೋಕಲ್ ಬಾಡಿಗೆ ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಒಳಗೆ ಅಪಾರ್ಟ್ಮೆಂಟ್ ಒಳಗೆ ಯಾವುದು ಕೇಳಲಿಲ್ಲ ಸೆಕ್ಯೂರಿಟಿ, ಹೋಗಿ ಹೋಗಂತ. ಅವ್ನಿಗೂ ಬೇಜಾರಾಗ್ಬಿಡದೆ ಪದೇ ಪದೇ ಹೇಳಿ ಹೇಳಿ. ಆ ಬಿಸಿಲು ಇವಾಗ ಬಿಸಿಲು ಬಂತು, ಚಳಿ ಆಗ್ತೈತೆ ಫುಲ್ಲು, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಇವಾಗ ಸ್ವಲ್ಪ ಮೈ ಬಿಸಿ ಆಗ್ತೈತೆ. ಎಲ್ಲವರ ಕಸ್ಟಮರ್ ಎಲ್ಲವರ ಗೊತ್ತಿಲ್ವೇ? ಮೆಸೇಜ್ ಮಾಡೋಣ. I am looking for you message ಮಾಡಿದ್ದೇನೆ. ಟವರ್ ನೈನ್ ಇದು. ಬಂದರು.
Three five three metro station.
ಹಾಂ ಮೇಡಮ್. ತಿರ್ಗಾ ಇನ್ನೊಂದು ಬಾಡಿಗೆ ಬಿತ್ತು, ಇದು ಐವತ್ತು ರೂಪಾಯಿ ಇದೆ. ಎಲ್ಲ ಮಿನಿಮಮ್ ಬಾಡಿಗೆನೇ ಬೀಳ್ತಾ ಇದೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಹೊಡ್ಕೊಳ್ಳೋಣ, ಮಿನಿಮಮ್ ಲೋಕಲ್ ಬಾಡಿಗೆನೆ. ನಾಷ್ಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಆದ್ಮೇಲೆ ಏನಾದರೂ ಸಿಗುತ್ತಾ ನೋಡೋಣ ಲಾಂಗ್ ಬಾಡಿಗೆ. ಎಲ್ಲ ಐವತ್ತು ರೂಪಾಯಿ ಬಾಡಿಗೆನೇ ಹೊಡಿತಾ ಇದ್ದೀನಿ ಇವಾಗ. ಓ ನಮ್ಮ ಹುಡುಗ ಹೋಯ್ತವನು, ಇದೇ ವ್ಯಾನೇ ನಮ್ಮ ಹುಡುಗನ ಸ್ಕೂಲ್ ವ್ಯಾನು, ಕರೆಕ್ಟಾಗಿ ಹೋಯ್ತವನೆ.
ಕಮಿಟ್ಮೆಂಟ್ ಇದೆ ಗುರು, ಈ ವಾರ ಜಾಸ್ತಿ ಕಮಿಟ್ಮೆಂಟ್ ಇದೆ, ಬಾಡಿಗೆ ಇಲ್ಲ, ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಕಸ್ಟಮರು ವೆಯ್ಟ್ ಮಾಡ್ತಾವ್ರ ಇಲ್ವಾ, ವೆಯ್ಟ್ ಮಾಡ್ತಾವ್ರ, ಯಾರು ಕಾಣಿಸ್ತಾ ಇಲ್ಲ. ವೆಯ್ಟ್ ಮಾಡೋಣ. ಇದೇ ಗೋಪಾಲನ ಸಂಸ್ಕೃತಿ ಅಪಾರ್ಟ್ಮೆಂಟ್ ಒಳಗೆ ಇರೋದು ಕಸ್ಟಮರು. ಜಾಸ್ತಿ ಕಮಿಟ್ಮೆಂಟ್ ಇದೆ ಈ ವಾರ. ಐದು ದಿನದಲ್ಲಿ ಹದಿನೈದು ಸಾವಿರ ಕಟ್ಟಬೇಕಾಗಿದೆ. ಏನಾಗುತ್ತೋ ಗೊತ್ತಿಲ್ಲ. ಯಾರು ಕಾಣಿಸ್ತಾನೆ ಇಲ್ಲ ಎಲ್ಲ. ಒಳಗೆ ಇದ್ಕೊಂಡು ಬುಕ್ ಮಾಡ್ತಾರೆ, ಸುಮ್ಮನೆ ಬಂದು ವೆಯ್ಟ್ ಮಾಡ್ಬೇಕು. ಅದೇ ನಾವು ಸ್ವಲ್ಪ ಲೇಟ್ ಆಗಿಬಿಟ್ರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಅದು traffic ಲ್ಲಿ ತಗ್ಲಾಕೊಂಡ್ರೆ ಒಂದು ನಿಮಿಷ ಸ್ವಲ್ಪ ಲೇಟ್ ಆಗಿಬಿಟ್ರೆ ಹಿಂಗೆ ಟ್ರಪ್ ಅಂತ ಕ್ಯಾನ್ಸಲ್, ಆ ಥರ ಮಾಡ್ತಾರೆ ಇವಾಗೆಲ್ಲ ಜನಗಳು. ಇನ್ನು ಒಳಗವ್ರೆ, ಯಾವ ಹೆಸ್ರು ನೋಡೋಣ. ಶ್ರೀಲಾ, ಶ್ರೀಲಾ ಅಂದರೆ ಲೇಡೀಸ್ ಯಾರು. ಸೊ ಡ್ರಾಪ್ ಆದಮೇಲೆ ಸಿಗ್ತೀನಿ ಮತ್ತೆ. ಸೊ ತಿರ್ಗಾ ಇವಾಗ ರ್ಯಾಪಿಡೋದಲ್ಲಿ ಬಿದ್ದಿದೆ ನಲ್ವತ್ತಾರು ರೂಪಾಯಿ. ಮತ್ತೆ ಲೋಕಲೇ ಲೋಕಲೇ ಮಾಡ್ತಾ ಇದ್ದೇನೆ.
Zero four double zero.
Forty-six rupees received on BharatPe.
Just miss. ನಾನು ಇದು ಎತ್ಕೊಂಡು ಪಿಕಪ್ ಮಾಡಕ್ಕೆ ಹೋಯ್ತಾ ಇದ್ದೀನಿ. ಆವಾಗ ನಾನ್ನೂರ ಎಪ್ಪತ್ತು ರೂಪಾಯಿ ಬಾಡಿಗೆ ಊಬರಲ್ಲಿ ಬಂದಿತ್ತು. ಎತ್ಕೊಳ್ಳೋಕ್ಕಾಗಲ್ಲ, ಬಾಡಿಗೆ ಸಿಕ್ಬಿಟ್ಟಿತ್ತು. ಅದರಿಂದ ಸುಮ್ಮನೆ ಬಿಟ್ಬಿಟ್ಟೆ. ನಾನ್ನೂರ ಎಪ್ಪತ್ತು ರೂಪಾಯಿ ಆರಾಮಾಗಿ ಒಂದು ಅವರ್ ಇಲ್ಲ ಒಂದೂವರೆ ಅವರ್ ಆರಾಮಾಗಿ ಹೋಗ್ಬೋದಾಗಿತ್ತು. ಈಗ ಅದೇ ಬಾಡಿಗೆ ಇವಾಗ ಯಾರಾದ್ರೂ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಎತ್ಕೊಬೋದು ತಿರ್ಗಾ. ಕ್ಯಾನ್ಸಲ್ ಮಾಡಲ್ಲ ಬಿಡಿ ಬೆಳಗ್ಗೆ ಟೈಮು. ಈ ನೈಟ್ ಟೈಮ್ ಆದರೆ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ತಾರೆ, ಅಷ್ಟು ದೂರ ಏತಕ್ಕೆ ಹೋಗೋದಂತ. ಬೆಳಗ್ಗೆ ಟೈಮ್ ಯಾರು ಕ್ಯಾನ್ಸಲ್ ಮಾಡಲ್ಲ ಅಷ್ಟೇ. ಯಾರಿಗೂ ಹೋಯ್ತಾ ಏನೋ ಗೊತ್ತಿಲ್ಲ.
Forty-six rupees received on BharatPe.
Just miss. ನಾನು ಇದು ಎತ್ಕೊಂಡು ಪಿಕಪ್ ಮಾಡಕ್ಕೆ ಹೋಯ್ತಾ ಇದ್ದೀನಿ. ಆವಾಗ ನಾನ್ನೂರ ಎಪ್ಪತ್ತು ರೂಪಾಯಿ ಬಾಡಿಗೆ ಊಬರಲ್ಲಿ ಬಂದಿತ್ತು. ಎತ್ಕೊಳ್ಳೋಕ್ಕಾಗಲ್ಲ, ಬಾಡಿಗೆ ಸಿಕ್ಬಿಟ್ಟಿತ್ತು. ಅದರಿಂದ ಸುಮ್ಮನೆ ಬಿಟ್ಬಿಟ್ಟೆ. ನಾನ್ನೂರ ಎಪ್ಪತ್ತು ರೂಪಾಯಿ ಆರಾಮಾಗಿ ಒಂದು ಅವರ್ ಇಲ್ಲ ಒಂದೂವರೆ ಅವರ್ ಆರಾಮಾಗಿ ಹೋಗ್ಬೋದಾಗಿತ್ತು. ಈಗ ಅದೇ ಬಾಡಿಗೆ ಇವಾಗ ಯಾರಾದ್ರೂ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಎತ್ಕೊಬೋದು ತಿರ್ಗಾ. ಕ್ಯಾನ್ಸಲ್ ಮಾಡಲ್ಲ ಬಿಡಿ ಬೆಳಗ್ಗೆ ಟೈಮು. ನೈಟ್ ಟೈಮ್ ಆದರೆ ಬೇಕಾದ್ರೆ ಕ್ಯಾನ್ಸಲ್ ಮಾಡ್ತಾರೆ, ಅಷ್ಟು ದೂರ ಏನಕ್ಕೆ ಹೋಗೋದಂತ. ಬೆಳಗ್ಗೆ ಟೈಮ್ ಯಾರು ಕ್ಯಾನ್ಸಲ್ ಮಾಡಲ್ಲ ಅಷ್ಟೇ. ಯಾರಿಗೂ ಹೋಯ್ತಾ ಏನೋ ಗೊತ್ತಿಲ್ಲ. ಹಾಂ
ತ್ರೀ ಇಟ್ಕೊಂಡಿದ್ದೀರಾ?
ಹ್ಞೂ ಹಾಂ ಎಕ್ಸ್ ರೇ ಸರ್ ಆಗಿದೆ ಸರ್.
ಎಕ್ಸ್ ತ್ರೀ ತಾನೇ ಇದು? ಹ್ಞೂ, thank you.
Blog ಮಾಡ್ತಿದ್ದೀನಿ, ಕಂಡು ಹಿಡ್ದ್ಬಿಟ್ಟವ್ರೆ ಕಸ್ಟಮರ್ ಎಕ್ಸ್ರೇ ಅಂತ. ಹೌದು ಸರ್ ಅಂದೆ, ಬ್ಲಾಗ್ ಮಾಡ್ತಾ ಇದ್ದೀನಿ ಅಂದೆ. ಸರಿ ಆಯ್ತಪ್ಪ ಅಂದರು. ಅಷ್ಟೇ, ಲೋಕಲೇ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ, ಯಾವುದು ಸಿಗ್ತಾ ಇಲ್ಲ. ಒಂದು ಫೋಟೋ ತಗೋಣ ತಮ್ನೇಲ್ ಹಾಕೋಕ್ಕೆ. ಹಾಂ, ಫೋಟೋ ಬೇಕು ತಮ್ನೇಲ್ಗೆ. ಎಲ್ಲ ಫೋಟೋಗಳೆಲ್ಲ ಖಾಲಿ ಆಗ್ಬಿಟ್ಟಿದೆ ತಮ್ನೇಲ್ ಹಾಕಿ ಹಾಕಿ. ಇವಾಗ ಹೊಸ ತಗೊಳ್ಳೋಣ ಫೋಟೋ. ಬೆಳಗ್ಗೆ ಅರ್ಜೆಂಟಲ್ಲಿ ಗಾಡಿ ಒರೆಸಿಲ್ಲ, ಹಂಗೆ ಎತ್ಕೊಂಬಂದ್ಬಿಟ್ಟೆ. ಬಸ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ರು, ಅದಕ್ಕೆ ಹಂಗೆ ಎತ್ಕೊಂಬಂದ್ಬಿಟ್ಟೆ. ಸೊ ಜಾಸ್ತಿ ಮುಂದೆ ಗ್ಲಾಸ್ ಮೇಲೆಲ್ಲ ಧೂಳು ಜಾಸ್ತಿ ಇದೆ, ಸ್ವಲ್ಪ ಲೈಟಾಗಿ ಒರೆಸ್ಕೊಳ್ಳೋಣ. ಒಳಗಡೆ ಏನು ಗ್ಲ ಗಲೀಜಿಲ್ಲ, ಆಚೆ ಮಾತ್ರ ಗಲೀಜಿದೆ. ನಿನ್ನೆ ಸಾಯಂಕಾಲ ಲೈಟಾಗಿ ಮಳೆ ಹನಿ ಉದುರ್ತಲ್ಲ, ಮಳೆನೇ ಬಂತು ನೈಟ್ ಸಾಯಂಕಾಲ, ಅದ್ರದ್ದು ಧೂಳು ಹಂಗೆ ಕೂತ್ಕೊಬಿಟ್ಟೈತೆ. ಈ ಕಸ್ಟಮರ್ಗಳು ಈ ಸುಟ್ಕೇಸ್ಗಳು ಮೇಲೆ ಇಕ್ಬಿಡ್ತಾರೆ. ಸುಟ್ಕೇಸ್ಗಳು ಮೇಲೆ ಇಕ್ಕಿದಾಗ ಆ ವೀಲ್ ಇರುತ್ತಲ್ಲ, ಸುಟ್ಕೇಸ್ದು ವೀಲು, ಆ ವೀಲಿಂದಾನೇ ಸೀಟ್ಗಳು ಹೋಗೋದು. ಜಾಸ್ತಿ ತೂಕ ಇರುತ್ತೆ, ಸೀಟ್ ಮೇಲೆ ಇಕ್ಬಿಡ್ತಾರೆ. ಆ ವೀಲೆಲ್ಲ ಆ ವೀಲ್ ಜಾಗದಲ್ಲಿ ಕಿತ್ಕೊಂಡು ಹೋಗುತ್ತೆ ಸೀಟು. ಏನು ಮಾತಾಡೋಕ್ಕೂ ಆಗಲ್ಲ. ಏನು ಸೌಂಡೇ ಬರ್ತಾ ಇಲ್ಲ ಡ್ಯೂಟಿದು ಒಂದೂ. ನೋಡೋಣ, ಹನ್ನೊಂದು ಗಂಟೆ ಆಯಿತು, ಮತ್ತೆ ಸಿಗೋಣ ಬಾಡಿಗೆ ಆದ್ಮೇಲೆ.
Thank you.
ಎಷ್ಟು ಮಾಡಿದ್ರ ಮೇಡಮ್?
ನಲ್ವತ್ತೊಂಬತ್ತು ಅಷ್ಟೇ.
ಆಯ್ತು, ಇಲ್ಲ
ಇನ್ನೂ ಜಾಸ್ತಿ ಇತ್ತಾ?
ಜಾಸ್ತಿ ಇಲ್ಲ, ಪರವಾಗಿಲ್ಲ ಬೇಡ.
ಐವತ್ತು ಮಾಡಲಾ?
ಇಲ್ಲ ಇಲ್ಲ ಬೇಡ ಮೇಡಮ್.
ಓ, ಹಂಗೆ ಸಿಕ್ಕೊಂಡ್ರು ಮೇಲೆ ಅದಕ್ಕೋಸ್ಕರ ಎತ್ಕೊಂಡು.
ಸೊ ವಯಸ್ಸು ಐವತ್ತೆರಡು ಆಗಿತ್ತು. ಕಸ್ಟಮರ್ ಕಸ್ಟಮರ್ ನಲ್ವತ್ತೆಂಟು ಮಾಡೋರೆ ರೀಚಾರ್ಜ್ ಮಾಮೂಲಿ. ಮೂರು ರೂಪಾಯಿ ಕಮ್ಮಿ ಮಾಡ್ಯಾರೆ, ಸರಿ ಹೋಗ್ಲಿ ಬಿಡಂತ ಬೇಡ ಅಂದೆ. ಮಾಡ್ತೀನಿ ಅಂದರು, ಬೇಡ ಅಂತ ಹೇಳಿದೆ. ಮೂರು ರೂಪಾಯಿಗೆ ಒಬ್ಬೊಬ್ರು ಹತ್ತು ರೂಪಾಯಿ ಐದು ರೂಪಾಯಿ ಜಾಸ್ತಿ ಕೊಡ್ತಾರೆ, ಅದೆಲ್ಲ ಕೇಳ್ಕೊಟ್ರೆ ಆಯ್ತು. ಇಲ್ಲಿ ಬಿಡಿ ಮೇಡಮ್ ಅಂದೆ, ಹಾಕ್ತೀನಿ ಅಂದ್ರೆ ಬಿಡು, ಅವ್ರೇನು ಬೇಡ ಅಂದಿಲ್ಲ. ಇವಾಗ R R Nagar police station ಪಕ್ಕ ಪಾರ್ಕ್ ಹತ್ರ ಇದ್ದೀನಿ. ಊಟ ಮಾಡಿದೆ ಇಲ್ಲಿ, ಉಪ್ಸಾರು ಮುದ್ದೆ, ಆಮೇಲೆ ವೈಟ್ ರೈಸು, ರಸಮು, ಮಜ್ಜಿಗೆ ಎಲ್ಲ ಸೂಪರ್ ಆಗಿತ್ತು. ಒಳ್ಳೆ ಟೇಸ್ಟ್ ಇತ್ತು. ಸೇಮ್ ಮನೆ ಊಟ ಹೆಂಗಿತ್ತು ಸೇಮ್ ಅದೇ ಥರ ಇತ್ತು. ಅರವತ್ತು ರೂಪಾಯಿ ತೊಗೊಂಡ್ರು ಸಿಂಗಲ್ ಮುದ್ದೆ ಉಪ್ಸಾರು ಜೊತೆ, ಹಾಫ್ ರೈಸು, ರಸಮು, ಮಜ್ಜಿಗೆ ಎಲ್ಲ ಚೆನ್ನಾಗಿತ್ತು. ನೀವು ಇಲ್ಲೇ ಎಲ್ಲಾದ್ರ ಹತ್ರ ಇದ್ದರೆ ಚೆನ್ನಾಗಿರುತ್ತೆ ನೋಡಿ, ಊಟ ಇಲ್ಲೇ ಮಾಡಿ. ಪಾರ್ಕ್ ಪಕ್ಕನೇ ರೋಡು, ಮೇನ್ ರೋಡ್ ಹತ್ರ.
ಸೊ ಟೈಮ್ ಎರಡುವರೆ ಆಗಿದೆ. ಹೊಡೆದಿದ್ದೀನಿ ಆಲ್ಮೋಸ್ಟು ಹೆಚ್ಚು ಕಮ್ಮಿ ಸುಮಾರಾಗಿ, ಜಾಸ್ತಿ ಏನಾಗಿಲ್ಲ, ಸುಮಾರಾಗಿ ಮೀಡಿಯಮಾಗಿ ಆಗೈತೆ. ಒಂಬೈನೂರು ರೂಪಾಯಿ ಹೊಡೆದಿದ್ದೀನಿ ಬೆಳಗ್ಗೆ ಆರು ಗಂಟೆಯಿಂದ. ಬಟ್ ಅದು ನಮ್ಮ ಫ್ರೆಂಡನ್ನು ಬಿಟ್ಟು ಬಂದಿದ್ದೀನಿ, ಅದಿಲ್ಲ, ಅದು ಬಿಟ್ಟು ಮಾಮೂಲಿ ಮೆಜೆಸ್ಟಿಕ್ ಡ್ರಾಪ್ ಮಾಡಿದ್ದೀನಲ್ಲ ಅವ್ರನ್ನ, ಅದು ಬಿಟ್ಟು ಬಿಟ್ಟು ಒಂಬೈನೂರು ರೂಪಾಯಿ ಹೊಡೆದಿದ್ದೀನಿ. ಸುಮಾರಾಗಿ ಆಗೈತೆ. ಈ ಎರಡುವರೆ ಆಗಿದೆ. ನಾಲ್ಕು ಗಂಟೆಗೆ ಹೋಗ್ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಸೊ ಅದಕ್ಕೆ ಇಲ್ಲೇ ಲೋಕಲ್ ಮಾಡ್ತಾ ಇದ್ದೀನಿ, ಎಲ್ಲೂ ಲಾಂಗ್ ಹೋಗ್ತಾ ಇಲ್ಲ. R R Nagar Kengeri, R R Nagar Kengeri ಇಷ್ಟರಲ್ಲೇ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ. ಡ್ರಾಪ್ ಮಾಡಿದ್ದು ಪಿಕ್ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಹೊಡೆದಿದ್ದೀನಿ ಅಂತ. ಇಲ್ಲಿ ನೋಡಿ, ಒಂಬೈನೂರ ಐವತ್ತೈದು ರೂಪಾಯಿ ನೋಡಿದ್ದೀನಿ. ಸೊ ಇವಾಗ ಊಟ ಮಾಡಿ ಹತ್ತು ನಿಮಿಷ ಆಯಿತು, ಯಾವುದೇ ಡ್ಯೂಟಿ ಬೀಳ್ತಾ ಇಲ್ಲ. ಇವಾಗ ಆರ್ ಆರ್ ನಗರ ಮೆಟ್ರೋ ಸ್ಟೇಷನ್ಗೂ ಇಲ್ಲ ಕೆಂಗೇರಿ ಕಡೆ ಯಾವುದಾದ್ರು ಬಿದ್ದರೆ ಹೊಡ್ಕೊಂಡು ಹೋಗ್ಬೇಕು ಹಂಗೆ. ಎಲ್ಲೂ ಲಾಂಗೇ ಹೋಗಿಲ್ಲ. ಬೆಳಗ್ಗೆ ಒಂದು ಬಾಡಿಗೆ ಅದೇ ನಮ್ಮ ಫ್ರೆಂಡನ್ನು ಡ್ರಾಪ್ ಮಾಡಿದ್ದು ಅದೇ ಬಾಡಿಗೆ, ಲಾಸ್ಟ್ ಬಾಡಿಗೆ ಲಾಂಗ್ ಬಾಡಿಗೆ ಆದರೆ ಅಲ್ಲಿಂದ ಲೋಕಲ್ ಬಾಡಿಗೆನೇ ಚಿಕ್ಕ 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 ಬಾಡಿಗೆ ಹೊಡ್ಕೊಂಡು ಬಂದಿದ್ದೀನಿ ಹಂಗೆ. ನೋಡೋಣ, ಇನ್ಮೇಲೆ ಎಲ್ಲೂ ಲಾಂಗ್ ಹೋಗೋಕ್ಕಾಗಲ್ಲ, ಲೋಕಲೇ ಮಾಡ್ಕೊತೀನಿ.
Four hundred twelve rupees received on BharatPe.
Mysuru road R V ಕಾಲೇಜಿಂದ ಇಪ್ಪತ್ತು ಒಂದೂವರೆ ಕಿಲೋಮೀ ಇಪ್ಪತ್ತೊಂದುವರೆ ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಎಷ್ಟು ಕೊಟ್ಟವನು ಗೊತ್ತಾ ರ್ಯಾಪಿಡೋದವನು? ನಾನ್ನೂರ ಹನ್ನೆರಡು ರೂಪಾಯಿ, ಇಪ್ಪತ್ತು ಒಂದೂವರೆ ಕಿಲೋಮೀಟ್ರ್. ಪರವಾಗಿಲ್ಲ, ಚೆನ್ನಾಗಿ ಕೊಟ್ಟ. ಬೆಳಗ್ಗೆಯಿಂದ ಅದೇ ಅಂತ ಇದ್ದೆ ನಾನು, ಲಾಂಗ್ ಬಾಡಿಗೆ ಒಂದು ಸಿಗ್ತಾ ಇಲ್ಲ, ಒಂದು ಸಿಗ್ತಾ ಇಲ್ಲ ಅಂತ. ಬಟ್ ಲಾಂಗ್ ಬಾಡಿಗೆ ಹೊಡ್ಕೊಂಡ್ ಬಂದೆ ಇವಾಗ. ಇವಾಗ ಅಷ್ಟೇ, ಇವತ್ತು ಹಾಸ್ಪಿಟ್ಲ್ಗೆ ಹೋಗಲ್ಲ ನಮ್ಮ ಹುಡುಗನಿಗೆ, ತಿರ್ಗಾ ನಾಳೆನೇ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ಬಾಡಿಗೆ ಆಗಿಲ್ಲ ಅಂದ್ಬಿಟ್ಟು ಲಾಂಗ್ ಬಾಡಿಗೆ ಹೊಡ್ಕೊಂಬಂದೆ. ಸೊ ಸಿಗೋಣ ಮತ್ತೆ, ಇಲ್ಲಿಂದ ಯಾವ್ದು ಬೀಳುತ್ತೋ ಆನ್ ಮಾಡ್ತೀನಿ, ಎಲ್ಲ ಆನ್ ಮಾಡಿ ಬಿಟ್ಬಿಡ್ತೀನಿ.
ಟೈಮ್ ಬಂದು ನಾಲ್ಕು ಗಂಟೆ ಆಗೈತೆ. ಇವಾಗ ಕರೆಕ್ಟಾಗಿ ನಾನು ಅಲ್ಲಿ ಇರಬೇಕಾಗಿತ್ತು, ನಮ್ಮ ಏರಿಯಾದಲ್ಲಿ ಇದ್ದಿದ್ರೆ ಇವಾಗ ನಮ್ಮ ಹುಡುಗ ಸ್ಕೂಲಿಂದ ಬಂದಿರ್ಬೋದು, ಇವಾಗ ಕರ್ಕೊಂಡು ಹೋಯ್ತಾ ಇದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ದೂರ ಬಂದ್ಬಿಟ್ಟಿದ್ದೀನಿ, ನಾಳೆ ಹೋಯ್ತೀನಿ. ಸೊ ಬನ್ನಿ ಆಯ್ತು, ಸಿಗೋಣ ಮತ್ತೆ.